ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಯುದ್ಧಕಾಂಡದಲ್ಲಿ ಮಕರಾಕ್ಷನು ಯುದ್ಧಕ್ಕೆ ಹೊರಟುದು ಎಂಬ 78ನೆಯ ಸರ್ಗಕ್ಕೆ ಸ್ವಾಗತ. ಕುಂಭ ನಿಕುಂಭರಿಬ್ಬರು ಯುದ್ಧದಲ್ಲಿ ಹತನಾದುದನ್ನು ಕೇಳಿ ಲಾಗಿ ರಾವಣನು ತಡೆಯಲಾರದ ಕೋಪದಿಂದ ಕಾಲಾಗ್ನಿಯಂತೆ ಜ್ವಲಿಸುತ್ತಿದ್ದನು. ಒಂದು ಕಡೆಯಲ್ಲಿ ದುಃಖವು, ಮತ್ತೊಂದು ಕಡೆಯಲ್ಲಿ ಕೋಪವು ಅವನಿಗೆ ಮೈಮೇಲೆ ಪ್ರಜ್ಞೆಯಿಲ್ಲದಂತೆ ಮಾಡಿತು. ಆಗ ರಾವಣನು ಭಯಂಕರವಾದ ದೊಡ್ಡ ಕಣ್ಣುಳ್ಳ ಖರಪುತ್ರನಾದ ಮಕರಾಕ್ಷನನ್ನು ಕರೆದು, ಎಲೈ ವತ್ಸನೆ, ಈಗಲೇ ನೀನು ನನ್ನಾಜ್ಞೆಯಿಂದ ದೊಡ್ಡ ಸೈನ್ಯದೊಡನೆ ಹೊರಟು ಆ ರಾಮಲಕ್ಷ್ಮಣರನ್ನು ಅವರ ಕಡೆಯ ವಾನರರನ್ನು ಪ್ರಯತ್ನದಿಂದ ಕೊಂದು ಬರಬೇಕು ಎಂದು ನಿಯಮಿಸಿದನು. ಮೊದಲೇ ವೀರ್ಯ ಗರ್ವದಿಂದ ಕೊಬ್ಬಿದ್ದ ಆ ಮಕರಾಕ್ಷನು ಈ ರಾವಣಾಜ್ಞೆಯನ್ನು ಕೇಳಿದೊಡನೆ ಪರಮ ಸಂತುಷ್ಟನಾಗಿ, ಜನಕ, ಒಳ್ಳೆಯದು, ಹಾಗೆಯೇ ನಡೆಸಿ ಬರುವೆನು ಎಂದು ಹೇಳಿ ಆಗಲೇ ರಾವಣನಿಗೆ ಪ್ರದಕ್ಷಿಣ ನಮಸ್ಕಾರಗಳನ್ನು ಮಾಡಿ ಅವನ ಆಜ್ಞೆಯನ್ನು ಪಡೆದು ಅರಮನೆಯಿಂದ ಹೊರಟನು. ಹೀಗೆ ಯುದ್ಧೋದ್ಯುಕ್ತನಾಗಿ ಹೊರಟ ಖರಪುತ್ರನು ಸಮೀಪದಲ್ಲಿದ್ದ ಸೇನಾಪತಿಯನ್ನು ನೋಡಿ, ಎಲೆ ಬಲಾಢ್ಯನೇ, ಈಗಲೇ ನನಗಾಗಿ ಒಂದು ಯುದ್ಧರಥವನ್ನು ತರಿಸು, ನಮ್ಮ ಸೈನ್ಯವನ್ನು ಬೇಗನೆ ಕರೆಸು ಎಂದನು. ಈ ಮಾತನ್ನು ಕೇಳಿ ಸೇನಾಪತಿಯು ಕೂಡಲೇ ಯುದ್ಧರಥವನ್ನು ಸೈನ್ಯವನ್ನು ತರಿಸಿದನು. ಮಕರಾಕ್ಷನು ಆ ರಥಕ್ಕೆ ಪ್ರದಕ್ಷಿಣವನ್ನು ಮಾಡಿ ಅದನ್ನೇರಿ ಕುಳಿತು ಸಾರಥಿಯನ್ನು ನೋಡಿ, ಎಲೆ ಸೂತನೆ, ಶೀಘ್ರವಾಗಿ ರಥವನ್ನು ಬಿಡು ಎಂದು ಹೇಳಿ ಅಲ್ಲಿದ್ದ ಸೈನಿಕರೆಲ್ಲರನ್ನೂ ಕರೆದು, ಎಲೆ ರಾಕ್ಷಸರೇ, ಈಗ ನಮ್ಮ ಪ್ರಭುವಾದ ರಾವಣನು ರಾಮ ಲಕ್ಷ್ಮಣರಿಬ್ಬರನ್ನು ಯುದ್ಧದಲ್ಲಿ ಕೊಂದು ಬರಬೇಕೆಂದು ನನಗೆ ಆಜ್ಞಾಪಿಸಿರುವನು. ಆದುದರಿಂದ ನೀವೆಲ್ಲರೂ ನನಗೆ ಮುಂದಾಗಿ ಸೇನಾಮುಖದಲ್ಲಿ ನಿಂತು ಚೆನ್ನಾಗಿ ಯುದ್ಧ ಮಾಡಬೇಕು. ಎಲೆ ರಾಕ್ಷಸ ವೀರರೇ, ಈಗಲೇ ನಾನು ಹೊರಟು ಆ ರಾಮಲಕ್ಷ್ಮಣರನ್ನು, ಸುಗ್ರೀವನನ್ನು, ಇತರ ವಾನರರನ್ನು ನನ್ನ ಉತ್ತಮ ಬಾಣಗಳಿಂದ ಸಂಹರಿಸುವೆನು ಮತ್ತು ಅಗ್ನಿಯು ಒಣಗಿದ ಕಟ್ಟಿಗೆಯನ್ನು ದಹಿಸುವಂತೆ ಈ ನನ್ನ ಶೂಲ ಪ್ರಹಾರಗಳಿಂದ ಆ ದೊಡ್ಡ ವಾನರ ಸೇನೆಯನ್ನು ಧ್ವಂಸ ಮಾಡುವೆನು ಎಂದನು. ಮಕರಾಕ್ಷನ ಬಾಯಿಂದ ಈ ಮಾತುಗಳು ಹೊರಡುವಷ್ಟರಲ್ಲಿಯೇ ಆ ರಾಕ್ಷಸರೆಲ್ಲರೂ ವಿವಿಧಾಯುಧಗಳನ್ನು ಹಿಡಿದು ಗುಂಪಾಗಿ ಯುದ್ಧಕ್ಕೆ ಹೊರಟರು. ಆ ರಾಕ್ಷಸರಲ್ಲಿಯೋ ಒಬ್ಬೊಬ್ಬರು ಕಾಮರೂಪಿಗಳು, ಒಬ್ಬೊಬ್ಬರು ತೀಕ್ಷ್ಣವಾದ ಕೋರೆಯುಳ್ಳವರು, ಒಬ್ಬೊಬ್ಬರು ಭಯಂಕರವಾದ ಪಿಂಗಳ ನೇತ್ರವುಳ್ಳವರು. ಇಂತಹ ರಾಕ್ಷಸರೆಲ್ಲರೂ ಕೆದರಿದ ಕೂದಲುಗಳಿಂದ ಭಯಂಕರ ಸ್ವರೂಪವುಳ್ಳವರಾಗಿ ಮದದಾನೆಗಳಂತೆ ಆಗಾಗ ಗರ್ಜಿಸುತ್ತಾ ಮಹಾಕಾಯವುಳ್ಳ ಆ ಮಕರಾಕ್ಷನ ಸುತ್ತಲೂ ಸೇರಿ ನೆಲವನ್ನು ನಡುಗಿಸುವಂತೆ ಹೆಜ್ಜೆಯಿಡುತ್ತಾ ಯುದ್ಧೋತ್ಸಾಹದಿಂದ ಹೊರಟರು. ಈ ದೊಡ್ಡ ರಾಕ್ಷಸ ಸೈನ್ಯದೊಡನೆ ಮಕರಾಕ್ಷನು ಅರಮನೆಯಿಂದ ಹೊರಟಾಗ ಅವನ ಮುಂದೆ ನುಡಿಸಲ್ಪಡುತ್ತಿದ್ದ ಶಂಖ, ಭೇರಿ ಮೊದಲಾದ ಸಾವಿರಾರು ರಣವಾದ್ಯಗಳಿಂದಲೂ ರಾಕ್ಷಸ ಭಟರ ಸಿಂಹನಾದಗಳಿಂದಲೂ ಅವರ ಭುಜಸ್ಫಾಲನಗಳಿಂದಲೂ ಹುಟ್ಟಿದ ಮಹಾಧ್ವನಿಯು ಬಹಳ ಪ್ರಬಲವಾಗಿ ಸಮಸ್ತ ದಿಕ್ಕುಗಳನ್ನು ವ್ಯಾಪಿಸಿತು. ಹೀಗೆ ಮಕರಾಕ್ಷನು ಬಹಳ ವೈಭವದಿಂದ ಹೊರಟು ಬರುತ್ತಿರುವಾಗ ದಾರಿಯಲ್ಲಿಯೇ ಅವನಿಗೆ ಅನೇಕ ದುರ್ನಿಮಿತ್ತಗಳು ತೋರಲಾರಂಭಿಸಿದವು. ಅವನ ಸಾರಥಿಯ ಕೈಯಿಂದ ಕುದುರೆಯ ಚಾವಟಿಯು ಇದ್ದಕ್ಕಿದ್ದ ಹಾಗೆ ಕೈಯಿಂದ ಜಾರಿ ಕೆಳಗೆ ಬಿದ್ದಿತು. ಅವನ ರಥದಲ್ಲಿ ಕಟ್ಟಿದ್ದ ಧ್ವಜದಂಡವು ನಿಷ್ಕಾರಣವಾಗಿ ಕೆಳಗೆ ಬಿದ್ದಿತು. ಅವನ ರಥಾಶ್ವಗಳು ಇದ್ದಕ್ಕಿದ್ದ ಹಾಗೆ ಉತ್ಸಾಹ ತಪ್ಪಿ ತಮ್ಮ ವಿಚಿತ್ರ ಗತಿಯನ್ನು ಮರೆತು ದೈನ್ಯದಿಂದ ಕಣ್ಣೀರು ಬಿಡುತ್ತಿದ್ದವು. ದುರಾತ್ಮನಾದ ಆ ಮಕರಾಕ್ಷನು ಬರುವ ದಾರಿಯಲ್ಲಿ ಅದುವರೆಗೂ ಸುಖಸ್ಪರ್ಶವಾಗಿ ಬೀಸುತ್ತಿದ್ದ ತಂಗಾಳಿಯು ವಿಶೇಷವಾಗಿ ನೆಲದ ಧೂಳನ್ನು ಕೆದರುತ್ತಾ ಬಹಳ ಭಯಂಕರವಾಗಿ ಬೀಸಲಾರಂಭಿಸಿತು. ಈ ಮಹೋತ್ಪಾತಗಳನ್ನು ನೋಡಿಯೂ ವೀರ್ಯ ಮದದಿಂದ ಕೊಬ್ಬಿದ ಆ ರಾಕ್ಷಸರು ಅವುಗಳನ್ನು ಲಕ್ಷ್ಯದಲ್ಲಿಡದೆ ರಾಮಲಕ್ಷ್ಮಣರಿದ್ದ ಕಡೆಗೆ ಹೊರಟು ಬಂದರು. ಮಹಾಗಜಗಳಂತೆಯೂ ಮದದಾನೆಗಳಂತೆಯೂ ಕಾಡೆಮ್ಮೆಗಳಂತೆಯೂ ಕರಿ ಮೈಯುಳ್ಳ ಆ ರಾಕ್ಷಸರು ಒಬ್ಬೊಬ್ಬರು ಇದುವರೆಗೆ ಅನೇಕ ಯುದ್ಧಗಳಲ್ಲಿ ಕತ್ತಿ, ಗದೆ ಮುಂತಾದ ಅನೇಕ ಶಸ್ತ್ರಾಸ್ತ್ರಗಳ ಪ್ರಹಾರದಿಂದ ಜಿಡ್ಡುಗಟ್ಟಿದ ದೇಹವುಳ್ಳವರು. ಒಬ್ಬೊಬ್ಬರು ಯುದ್ಧ ಕಾರ್ಯದಲ್ಲಿ ಎಣೆಯಿಲ್ಲದ ಚಾತುರ್ಯವುಳ್ಳವರು. ಇಂತಹ ರಾಕ್ಷಸರೆಲ್ಲರೂ ಒಂದಾಗಿ ಸೇರಿ ಆಗಾಗ ಸಿಂಹನಾದದಿಂದ ಕೂಗುತ್ತಾ ನಾನು ತಾನೆಂಬ ಯುದ್ಧೋತ್ಸಾಹದಿಂದ ಮುಂದೆ ಸಾಗಿ ಬಂದರು. ಇಲ್ಲಿಗೆ 78ನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.